ಪ್ರೈಸ್ the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಮಗೆ ನಡೆಯಲೇ ಸಾಧ್ಯವಾಗಿರಲಿಲ್ಲ ಅಥವಾ ನಿಂತುಕೊಳ್ಳಲು ಸಾಧ್ಯವಾಗದೇ ಇದ್ದ ವಯಸ್ಸು ಒಂದು ವರ್ಷ ಅಥವಾ ಒಂದೂವರೆ ವರ್ಷ. ಅಂಥ ಸಮಯದಲ್ಲೇ ನಾವು ಯಾರ ಕೈ ಹಿಡಿಯದೆ ನಾವೇ ಸ್ವಂತವಾಗಿ ನಿಂತುಕೊಳ್ಳುವಂತೆ ದೇವರು ನಮಗೆ ಕೃಪೆಯನ್ನು ಅನುಗ್ರಹಿಸಿಕೊಟ್ಟಿರುತ್ತಾನೆ. ಅದು ಮಕ್ಕಳಲ್ಲಿ ನಾವು ಕಾಣಬಹುದು. ಪ್ರಿಯರಾದ ದೇವ ಮಕ್ಕಳೇ, ಆ ಎಳೆ ವಯಸ್ಸಿನಲ್ಲೇ ನಮ್ಮನ್ನು ಬಲಪಡಿಸಿದ ದೇವರು ಎಲ್ಲ ದಿನಗಳಲ್ಲೂ ಕೂಡ ನಮ್ಮನ್ನು ಬಲಪಡಿಸಲು ಶಕ್ತನಾಗಿದ್ದಾನೆ. ಈ ದಿನಗಳಲ್ಲಿ ನಾವು ಅನೇಕ ವೇಳೆ ಅನೇಕ ವಿಷಯಗಳಲ್ಲಿ ಬಿದ್ದು ಹೋಗಿರುವಂತಹ ಪರಿಸ್ಥಿತಿ ಇರಬಹುದು. ಆದರೆ ನೋಡಿ, ಆ ಎಳೆ ಪ್ರಾಯದಲ್ಲೇ ನಮ್ಮನ್ನು ಎತ್ತಿ ನಿಲ್ಲಿಸಿ ನಡೆಸಲು ಶಕ್ತನಾದ ದೇವರು ಈಗ ಆತನ ಸತ್ಯತೆಯನ್ನು, ಪ್ರೀತಿಯನ್ನು, ಕೃಪೆಯನ್ನು, ಆತನ ಆ ಬಗ್ಗೆ ಇರುವ ಜ್ಞಾನವನ್ನು ಹೊಂದಿಕೊಂಡಿರುವ ನಮಗೆ ಎಲ್ಲ ರೀತಿಯಾದ ಸಹಾಯವನ್ನು ಕೊಡುವವನಾಗಿದ್ದಾನೆ. ಆದರೆ ನಮ್ಮಲ್ಲಿರಬೇಕಾದುದು ಆ ಸೆಲ್ಫ್ ಕಾನ್ಫಿಡೆನ್ಸ್ ಅಥವಾ ನಮ್ಮ ಮೇಲೆ ನಮಗೆ ಅಪಾರವಾದ ನಂಬಿಕೆ ಇರಬೇಕು ದೇವರ ಕೃಪೆಯಿಂದ. ಅದನ್ನು ವಾಕ್ಯದಲ್ಲಿ ನೋಡಬಹುದು. ಎರಡು ಪೂಲ ಪೂರ್ವಕಾಲ ವೃತ್ತಾಂತ ಇಪ್ಪತ್ತನೇ ಅಧ್ಯಾಯ ಹದಿನೇಳನೇ ವಾಕ್ಯದಲ್ಲಿ, ಯಹೂದ್ಯರೇ, ಯೆರೂಸಲೇಮಿನವರೇ, ಸುಮ್ಮನೆ ನಿಂತುಕೊಂಡು ಯೆಹೋವನು ನಿಮಗೋಸ್ಕರ ನಡೆಸುವ ರಕ್ಷಣಾ ಕಾರ್ಯವನ್ನು ನೋಡಿರಿ, ಹೆದರಬೇಡಿರಿ, ಕಳವಳಗೊಳ್ಳಬೇಡಿರಿ, ನಾಳೆ ಅವರೆದುರಿಗೆ ಹೊರಡಿರಿ, ಯೆಹೋವನು ನಿಮ್ಮ ಸಂಗಡ ಇರುವನು. ಪ್ರಿಯರಾದ ದೇವ ಮಕ್ಕಳೇ, ಈ ದಿನ ನಾವು ಯಾವ ವಿಷಯದಲ್ಲಿ ಬಿದ್ದು ಹೋಗಿದ್ದೇವೋ, ನಮ್ಮಿಂದ ನಿಲ್ಲಲು ಸಾಧ್ಯವಾಗುತ್ತಿಲ್ಲವೋ ಎಂಬುದಾಗಿ ಕುರಿತು ಚಿಂತೆ ಬೇಡ. ಯೆಹೋವನು ನಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತಾನೆ. ನಾವು ಆ ನಮ್ಮಲ್ಲಿರುವ ಸ್ವ ನಂಬಿಕೆಯನ್ನು ಕಳೆದುಕೊಳ್ಳದೆ ದೇವರ ಮೇಲೆ ಭರವಸೆವಿಟ್ಟು ಎದ್ದು ನಿಲ್ಲೋಣ. ನಮಗೆದುರಾಗಿ ನಿಂತಿರುವ ಎಲ್ಲ ವೈರಿಗಳ ಹೋರಾಟವನ್ನು ಹೋರಾಡಿ ಜಯ ಹೊಂದೋಣ. ದೇವರ ನಾಮವನ್ನು ಮಹಿಮೆಪಡಿಸೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.